ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಹಾಸಿನಿಯವರ ಜಾತಕದ ವಿಶ್ಲೇಷಣೆ ಮಾಡೋಣ. ಸುಹಾಸಿನಿ ಸ್ತ್ರೀ, 17 ಮಾರ್ಚ್ 1988, 11:23 ರಾತ್ರಿ, ಮಂಗಳೂರಲ್ಲಿ ಜನನ, ಪೂರ್ವ ಭಾದ್ರಪದ ನಕ್ಷತ್ರ, Kumbha Rashi, ವೃಶ್ಚಿಕ ಲಗ್ನ. ಅಮಾವಾಸ್ಯೆ ದಿನ ಹುಟ್ಟಿದ್ದೀರಾ ನೀವು. ಅಮಾವಾಸ್ಯೆಯ ದಿನ ಹುಟ್ಟಿದ್ದೀರಾ. ಹೌದು. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲದ 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ ಆದರೆ ಇದು ಯೌವನಾವಸ್ಥೆ ಅಂತ ಕರಿತೀವಿ ನಾವು. ಇದು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ದರೆ 100ಕ್ಕೂ 100 ಫಲ ಕೊಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ, ಸಾರಿ, 9 ತ್ರಿಕೋನ ಆದರೆ 6, 8 ಹಾಗೂ 12 ಭಾರಿ ಕೆಟ್ಟ ಸ್ಥಾನ. 3 50-50, ಹೌದು, 50-50. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಕುಜ, ಎರಡನೇದು ಗುರು, ಮೂರನೇದು ಶನಿ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು.
ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ಅಸ್ತಂಗತವನ್ನು ಬಿಟ್ಟರೆ ಬೇರೆ ಯಾವ ಗ್ರಹವೂ ಉಚ್ಚ ಆಗಲಿ ನೀಚ ಆಗಲಿ ಇಲ್ಲ ಇಲ್ಲಿ. ಹೌದು, ಬಹಳ ಲಕ್ಕಿ ಸುವಾಸನೆ ಅವರಿಗೆ. ನೋಡಿ ಇಲ್ಲಿ ಅಸ್ತಂಗತ, ಚಂದ್ರ ಅಸ್ತಂಗತ ಆಗಿದ್ದಾನೆ. ಅದು ಬಿಟ್ಟರೆ ಬೇರೆ ಯಾವ ಗ್ರಹವೂ ಇಲ್ಲ, ಅಷ್ಟು ಹೇಳ್ಕೊಳ್ಳೋಷ್ಟು ಇಲ್ಲ, ಕೆಟ್ಟದ್ದಿಲ್ಲ ಅಂತ ಅರ್ಥ. ಬನ್ನಿ, ಹಾಗಾದರೆ ಒಂದನೇ ಮನೆಯಲ್ಲಿ ಯಾರಿಲ್ಲ. ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ, ಪ್ಲಸ್ ಮೂರನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ, ಪ್ಲಸ್ ನಾಲ್ಕನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಇದರರ್ಥ 1, 2, 3, 4. ಈ ನಾಲ್ಕು ಭಾವದ ಸ್ವಾಮಿಗಳು ಎರಡನೇ ಭಾವದಲ್ಲಿದ್ದಾರೆ. ಒಂದನೇ ಭಾವದ ಫಲ ಏನು ಕೊಡುತ್ತೆ ನಿಮಗೆ? ಒಳ್ಳೆಯ ವ್ಯಕ್ತಿತ್ವವನ್ನು ಕೊಡುತ್ತೆ, ಒಳ್ಳೆಯ ಗುಣಗಳನ್ನು ಕೊಡುತ್ತೆ, ಒಳ್ಳೆಯ ವಿಚಾರಗಳ ಬೆಲೆಯನ್ನು ಮಾಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ಕೊಡ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಬುದ್ಧಿವಂತಿಕೆಯ ನಡೀತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆಯ ಟೇಸ್ಟನ್ನು ಹೊಂದಿರ್ತೀರಿ. ಅದೂ ಅಲ್ಲದೆ ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಬೇಜವಾಬ್ದಾರಿಯಾಗಿ ನಡೆದುಕೊಳ್ಳುವುದಿಲ್ಲ. ಹೌದು, ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿಯಾಗಿ ನಡ್ಕೊಳ್ಳುವುದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಇದು ಒಂದನೇ ಭಾವದ ಫಲ. ಅದು ಅಲ್ಲದೆ ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ಮಾಡ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದವನ್ನು ಮೆರಿತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ. ಮಾತಿನಲ್ಲಿ ಸತ್ಯಾಂಶ, ನಿಜಾಂಶ ಹಾಗೂ ಧಾಟಿ, the way of you talk ಬಹಳ ಚೆನ್ನಾಗಿರುತ್ತೆ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾವುದೇ ಕಾರಣಕ್ಕೂ ಹಿಂಸರಿಯೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಸೋಲೋದಿಲ್ಲ.
ಒಳ್ಳೆ ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ. ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಪಡ್ಕೋತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ, ಶೋರೂಮು, ಹೊಲ ಇವೆಲ್ಲವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ ಸುಹಾಸಿನಿಯವರೇ, ಒಂದನೇ ಮನೆಯಲ್ಲಿ ಯಾರಿಲ್ಲ, ನಾಲ್ಕನೇ ಮನೆಯಲ್ಲಿ ರಾಹು ಮತ್ತು ಬುಧ ವಿರೋಧಿಗಳು, ಏಳನೇ ಮನೆಯಲ್ಲಿ ಯಾರಿಲ್ಲ, 10ನೇ ಮನೆಯಲ್ಲಿ ಕೇತು. ಕುಜ ಮತ್ತು ಶನಿ ಯುತಿಯನ್ನು ಅಸ್ಥಿಭಂಗ ದೋಷ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಅಸ್ಥಿಭಂಗ ದೋಷ ಅಂತ. ಕೇಂದ್ರದಲ್ಲಿ ವಿರೋಧಿ ಗ್ರಹಗಳಿರುವುದರಿಂದ ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ. ಇವೆರಡೂ ನಿಮಗೆ ಕಾಡ್ತವೆ, ಬಹಳ ಕಾಡ್ತವೆ ಎರಡು. ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೋಬೇಕು. ಕಷ್ಟಗಳು, ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಣುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಿಂದ ಆಟಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಆಗುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಿಂದ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕಪಾಯ, ಅತ್ತೆ ಮನೆಯವರ ಕಿರಿಕಿರಿ ತಾಳಲಾರದೆ ಜೀವಕ್ಕಪಾಯ, ಇವೆಲ್ಲವೂ ಆಗುವುದು ಅಸ್ಥಿಭಂಗ ಮತ್ತು ಕಾಳಸರ್ಪ ದೋಷದಿಂದ. ಅಸ್ಥಿಭಂಗ ದೋಷ ಅಂದ್ರೆ ಏನು? ನಿಮ್ಮ ತಂದೆ ಏನಿದಾರಲ್ಲ, ನಿಮ್ಮ ಫಾದರ್ ಏನಿದಾರಲ್ಲ, ಅವರ ತಾಯಿ ಹಾಗೂ ಅವರ ತಂದೆ ಹಿಂದಿನ ಜನ್ಮದ ಪೂರ್ವಜರು, ಇಲ್ಲ ನಿಮ್ಮ ತಂದೆ ಇಲ್ಲ ನಿಮ್ಮ ತಾಯಿ ಪೂರ್ವಜರು ಯಾರೋ ಒಬ್ರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ ನೀವು ಹುಟ್ಟೋಕ್ಕಿಂತ ಮುಂಚೆ. ಅವರ ಆತ್ಮಕ್ಕೆ ಸರಿಯಾದಂತಹ ಜಾಗ ಸಿಕ್ಕಿರುವುದಿಲ್ಲ ಅಥವಾ ಸ್ಥಾನಮಾನ ಸಿಕ್ಕಿರುವುದಿಲ್ಲ. ಹಾಗಾಗಿ ಈ ಕಾಳಸರ್ಪದ ಈ ಅಸ್ಥಿಭಂಗ ದೋಷ ನಿಮ್ಮ ಜಾತಕದಲ್ಲಿ ಕಂಡು ಬಂದಿದೆ. ದಯವಿಟ್ಟು ನಿಮ್ಮ ತಂದೆಯವರ ಕಡೆಯಿಂದ ತ್ರಿಪಿಂಡ ನಾರಾಯಣ ಬಲಿ ಕೊಡಿಸಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿಸಿ. ಎದಕ್ಕಿದು? ಅಸ್ಥಿಭಂಗ ದೋಷಕ್ಕೆ. ಕಾಳಸರ್ಪ ದೋಷಕ್ಕೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ.
ಕಾಳಸರ್ಪ ದೋಷಕ್ಕೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಸ್ಥಿಭಂಗ ದೋಷಕ್ಕೆ ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ ನೀವು ಎಲ್ಲ ಕಷ್ಟಗಳಿಂದ ಮುಕ್ತಿ ಹೊಂತೀರಿ. ಇಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರಿ ನೋಡಿ, ನಾನು ಮೊದಲೇ ಹೇಳಿದ್ದೀನಿ, ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ನಾಲ್ಕನೇ ಮನೆಯಲ್ಲಿ ಚಂದ್ರ ಅಸ್ತಂಗತ ಆಗಿದ್ದಾನೆ, ರಾಹು ಇದ್ದಾನೆ. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು ನಮ್ಮದು. ಕೇಂದ್ರದಲ್ಲಿ ರಾಹು ಕೇತು ಬರಬಾರ್ದು. ಬುಧ ಎಂಟನೇ ಭಾವದ ಸ್ವಾಮಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಪ್ಲಸ್ ನಾಲ್ಕನೇ ಮನೆಯಲ್ಲಿದ್ದಾನೆ. ಆಲ್ರೆಡಿ ನಾಲ್ಕನೇ ಭಾವದ ಫಲವನ್ನು ಹೇಳಿದೆ ನಾನು. ಆದರೆ ಒಂಬತ್ತನೇ ಭಾವದ ಫಲ ನೀವು ಪಡ್ಕೋಬೇಕಂದ್ರೆ 7 ಕ್ಯಾರೆಟ್ ಮುತ್ತನ್ನು ಹಾಕಲೇಬೇಕು. ನೀವು 7 ಕ್ಯಾರೆಟ್ ಮುತ್ತು ಹಾಕಲಿಲ್ಲ ಅಂದರೆ ಚಂದ್ರಶಾಂತಿ ಆಗುವುದಿಲ್ಲ, ಚಂದ್ರ ಆಕ್ಟಿವೇಟ್ ಆಗುವುದಿಲ್ಲ. ಸಾರಿ, ಮುತ್ತು ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ಸುಸಂಸ್ಕೃತ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಒಂಬತ್ತನೇ ಭಾವ ಅಂದರೆ ಮೆಟ್ಟಿಲು, ಏರುವ ಮೆಟ್ಟಲು, ಜೀವನದ ಏರಿಕೆಯ ಮೆಟ್ಟಲು. ದಯವಿಟ್ಟು ಒಂಬತ್ತನೇ ಭಾವದ ಸ್ವಾಮಿ ಅಸ್ತಂಗತ ಆದರೆ ಜೀವನ ಕತ್ಲ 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 ಕಾಣುತ್ತೆ, ಬಹಳ ಕತ್ಲ ಕಾಣುತ್ತೆ. ತಪ್ಪು ನಿರ್ಧಾರಗಳನ್ನು ಮಾಡ್ತೀರಿ, ಕೆಟ್ಟವರ ಸಹವಾಸ ಮಾಡ್ತೀರಿ, ದಾರಿ ತಪ್ಪುತ್ತೆ. ದಯವಿಟ್ಟು 7 ಕ್ಯಾರೆಟ್ ಮುತ್ತನ್ನು ಧರಿಸಿ, ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. 7 ಕ್ಯಾರೆಟ್ ಮುತ್ತು ಧರಿಸಿದ್ದೇ ಕರೆ ಆದರೆ ಬಹಳ ಒಳ್ಳೇದಾಗುತ್ತೆ. ದಯವಿಟ್ಟು ರಿಸ್ಕ್ ತಗೋಬೇಡಿ. ನೋಡಿ, ಇಲ್ಲೇ ರಾಹು ಶಾಂತಿ ನೀವು ಮಾಡಲಿಲ್ಲ ಅಂದರೆ ಗ್ರಹಣ ದೋಷ ಆಗುತ್ತೆ ಒಂದನೇದು. ಆಮೇಲೆ ಜಡತ್ವ ದೋಷ ಆಗುತ್ತೆ. ಬಹಳ ಕೆಟ್ಟದ್ರಿ ಇದು ಗ್ರಹಣ ದೋಷ. ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಏನಾಗಬಹುದು? ತಾಯಿ ಜೊತೆಗೆ ಸಂಬಂಧಗಳು ಹಾಳಾಗ್ತವೆ, ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ನೆಮ್ಮದಿಯ ಬದುಕು ಬಹಳ ಕಷ್ಟಕರ ಆಗುತ್ತೆ, ಸುಖಮಯ ಜೀವನವನ್ನು ತೆಗೆಯೋದಿಲ್ಲ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಷನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ, ಮನೆ ಸ್ಥಿತಿ ಹಾಳಾಗುತ್ತೆ, style of living totally change ಆಗುತ್ತೆ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ ವೆಹಿಕಲ್ ಎಲ್ಲವೂ ಪ್ಲೆಜ್ಜಲ್ಲಿ ಇರ್ತವೆ, ಮನೆ ತೋಟ ಶಾಪು ಇವು ಪ್ಲೆಜ್ಜಲ್ಲಿ ಹೋಗ್ತವೆ.
ಗ್ರಹಣ ದೋಷ ಭಾಳ ಡೇಂಜರಸ್. ನಾಲ್ಕನೇ ಮನೆಯಲ್ಲಿ ನೆಮ್ಮದಿ ಇರಲ್ಲ ರೀ, ಸಾಧ್ಯನೇ ಇಲ್ಲ. ಒಂದಿಲ್ಲ ಒಂದು ಪ್ರಾಬ್ಲಮ್ ಮನೆಯಲ್ಲಿ ಬಂದೇ ಬರುತ್ತೆ ಈ ಗ್ರಹಣ ದೋಷದಿಂದ. ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ, ರಾಹು ಶಾಂತಿ ಮಾಡ್ಕೊಳ್ಳಿ. ಇಲ್ಲಿ ಚಂದ್ರ ಶಾಂತಿ ಅವಶ್ಯಕತೆ ಇಲ್ಲ. ಬುಧ ಶಾಂತಿ ಮಾಡ್ಕೊಳ್ಳಿ, ಆದರೆ ಇಲ್ಲಿ ಚಂದ್ರ ಶಾಂತಿ ಅವಶ್ಯಕತೆ ಇಲ್ಲ. ಜಡತ್ವ ದೋಷ ಮೋಸ್ಟ್ ಡೇಂಜರಸ್ ದೋಷ. ಹೌದು, ಮೋಸ್ಟ್ ಡೇಂಜರಸ್ ದೋಷ. ಏನಾದರೂ ರೋಗಕ್ಕೀಡಾಕಿರಿ, ಯಾವುದಾದ್ರೂ ಒಂದು ಲಾಂಗ್ ಟರ್ಮ್ ಡಿಸೀಸ್ ಬರುತ್ತೆ, ಥೈರಾಯ್ಡ್ ಇರ್ಬೋದು, BP ಇರ್ಬೋದು, ಶುಗರ್ ಇರ್ಬೋದು, ಇಲ್ಲ ಯಾವುದಾದ್ರೂ ಅಂಗಾಂಗಕ್ಕೆ ತೊಂದರೆ ಆಗ್ಬೋದು, ಅಂಗಾಂಗಗಳಲ್ಲಿ ತೊಂದರೆ ಕಾಣಿಸ್ಕೋಬೋದು, ಸೋಮಾರಿತನ ಬೆಳೀಬೋದು, ಯಾವುದೇ ರೀತಿ ಯಾವುದೇ ವಿಷಯದಲ್ಲಿ ಆಸಕ್ತಿ ಇಂಟ್ರೆಸ್ಟು ಇಲ್ಲದಂಗೆ ಆಗ್ಬೋದು. ಜಡತ್ವ ದೋಷ ಮೋಸ್ಟ್ ಡೇಂಜರಸ್. ಒಂಥರ ದಾರಿದ್ರ್ಯ ಹತ್ತಿ ಬಿಡುತ್ತೆ ಜಡತ್ವ ದೋಷ. ನಾಲ್ಕನೇ ಮನೆಯಲ್ಲಿ ಬಂದರೆ ಮನೆಗೆ ಒಂದು ರೀತಿಯಲ್ಲಿ ದಾರಿದ್ರ್ಯ ಬರುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬುಧ ಶಾಂತಿ ಮಾಡ್ಕೊಳ್ಳಿ, 7 ಕ್ಯಾರೆಟ್ ನಾಲ್ಕನೇ ಮನೆ ರೆಡಿ ಮಾಡ್ಕೊಳ್ಳಿ ಸುವಾಸಿನಿಯವರೇ. ಹೌದು, 7 ಕ್ಯಾರೆಟ್ ಮುತ್ತು ಹಾಕೊಳ್ಳಿ, ಬುಧ ಶಾಂತಿ, ರಾಹು ಶಾಂತಿ, ಕೇತು ಶಾಂತಿ ಮಾಡ್ಕೊಳ್ಳಿ. ಹೌದು, 10ನೇ ಭಾವದ ಸ್ವಾಮಿ 3 ಡಿಗ್ರಿ ಇದ್ದಾನೆ, 7 ಕ್ಯಾರೆಟ್ ಮಾಣಿಕ್ಯ ಹಾಕಲೇಬೇಕು ನೀವು. ನಿಮ್ಗೆ ಮಂತ್ಲಿ ಪ್ರಾಬ್ಲಮ್ ಇದೆ ನೋಡಿ, ಡೇಟ್ ಆಗ್ತಿರಲ್ಲ, ಆ ಪ್ರಾಬ್ಲಮ್ ಇದೆ. 5ನೇ ಮನೆಯಲ್ಲಿ ಸೂರ್ಯ ಬಂದರೆ ಡೇಟ್ ಆದಾಗ ಅವ್ರಿಗೆ ತೊಂದರೆ ಆಗುತ್ತೆ, ಮಂತ್ಲಿ ಮನುಷ್ಯನಲ್ಲಿ ಟೈಮ್ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಕಾಣುತ್ತೆ, ಇಲ್ಲ ಹೊಟ್ಟೆಯಲ್ಲಿ ಏನಾದರೂ ಸಮಸ್ಯೆ ಕಾಣುತ್ತೆ. ಬಟ್ ಸೂರ್ಯ ಇಲ್ಲಿ 5 ಮತ್ತು 10ನೇ ಭಾವದ ಫಲವನ್ನು 100% ಕೊಡ್ತಾನೆ. ಒಳ್ಳೆ ಎಜುಕೇಷನ್ ಕೊಡ್ತಾನೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪಾಪ್ಯುಲಾರಿಟಿ ಬಹಳ ಚೆನ್ನಾಗಿ ಬೆಳೆಯುತ್ತೆ, ಪ್ರೀತಿ ಪ್ರೇಮದಲ್ಲಿ ಏನು ಮೋಸ ಆಗೋದಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಕಾಂಪಿಟೇಷನ್ ಅಂತ ಬಂದರೆ ಹಿಂದೆ ಸರಿಯೋದಿಲ್ಲ. ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು 5ನೇ ಭಾವದ ಫಲ. 10ನೇ ಭಾವದ ಫಲ, ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲವನ್ನೂ ನೀವು ಪಡ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅದು ಏನೋ ಕೇತು ಶಾಂತಿ ಮಾಡಿಕೊಂಡ್ರೆ, ಕೇತು ಶಾಂತಿ ಮಾಡಿಕೊಂಡ್ರೆ ಮಾತ್ರ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ ಇಲ್ಲಿ ಇವನು 2 ಮತ್ತು 5ನೇ ಭಾವದ ಸ್ವಾಮಿ 6ನೇ ಮನೆಯಲ್ಲಿ ಬಂದಿದ್ದಾನೆ. ಬಟ್ 2ನೇ ಭಾವವನ್ನು ಕುಜ ಶನಿ ಕವರ್ ಮಾಡಿದರೆ 5ನೇ ಭಾವವನ್ನು ಸೂರ್ಯ ಕವರ್ ಮಾಡಿದ. ಹಾಗಾಗಿ ಇಲ್ಲಿ ಗುರು ಅಷ್ಟು ಎಫೆಕ್ಟ್ ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ಬಟ್ ಶುಕ್ರ ಮಾತ್ರ ನಿಮಗೆ ವಿಪರೀತ ರಾಜಯೋಗ ಕೊಡ್ತಾನೆ.
ಹೌದು, ಶುಕ್ರ ಮಾತ್ರ ವಿಪರೀತ ರಾಜಯೋಗ, that is ultimate extraordinary superb yoga. ಹೌದು ನೋಡಿ, ಶುಕ್ರಂದು 20 ವರ್ಷ ಇರುತ್ತೆ ದಶೆ, ಬಟ್ ನಾನು ಇಲ್ಲಿ ಕೌಂಟ್ ಮಾಡೋಕ್ಕೆ ಅಂತ 18 ತಗೋತೀನಿ. ಡಿವೈಡೆಡ್ ಬೈ 3 ಮಾಡಿ, 3 1s 3 6, 6 ವರ್ಷ ವಿಪರೀತ ಕಷ್ಟ ಇರುತ್ತೆ. ಅದು ಯಾವ ಲೆವೆಲ್ ಕಷ್ಟ ಅಂದರೆ ನೀವು ನಂಬೋದಿಲ್ಲ, ಆ ಲೆವೆಲ್ ಕಷ್ಟ ಇರುತ್ತೆ. ಇನ್ನು 6 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು 6 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಮಟ್ಟಕ್ಕೆ ಲಾಭ ಅಂದರೆ ಛೇ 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 ಛೇ, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ಧಾರೆ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಕೀರ್ತಿ, ಯಶಸ್ಸು, ಐಶ್ವರ್ಯ, ಪ್ರಾಪರ್ಟಿ ಎಲ್ಲವನ್ನೂ ಈ 6 ವರ್ಷದಲ್ಲಿ ಪಡ್ಕೊಂಡ್ಬಿಡ್ತೀರ. ಹೌದು, ಯಾರಿಗೆ ಶುಕ್ರ ವಿಪರೀತ ರಾಜಯೋಗ ಬಿಡ್ತಾನೆ ಅವನು ಇವತ್ತಿಲ್ಲ ನಾಳೆ ವಿಪರೀತ ದುಡ್ಡನ್ನು ಗಳಿಸ್ತಾರೆ. ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, ಶನಿ ಸೀದಾ ನಿಮ್ಮ 4ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ 11ನೇ ಭಾವ ನೋಡ್ತಾನೆ. ಎರಡರಲ್ಲಿ ಒಳ್ಳೆ ವ್ಯವಹಾರ ಕುದಿಸ್ತಾನೆ. ಸ್ವಲ್ಪ ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಅದಾದಮೇಲೆ 4ನೇ ಭಾವದಲ್ಲಿ ನಿಮ್ಮ ಪ್ರಾಪರ್ಟಿ ಮಾಡೋಕ್ಕಾಗ್ತಾನೆ, ಅಷ್ಟಮದಲ್ಲಿ ಶತ್ರುನಾಶ ಮಾಡ್ತಾನೆ, 11ರಲ್ಲಿ ಲಾಭ ಕೊಡ್ತಾನೆ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಪರ್ಫೆಕ್ಟಾಗಿ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಕುಜನೂ ಅಷ್ಟೇ ನೋಡಿ, ಸೀದಾ ನಿಮ್ಮ 5ನೇ ಭಾವ ನೋಡ್ತಾನೆ, ಅದಾದಮೇಲೆ ಸೀದಾ ನಿಮ್ಮ 8ನೇ ಭಾವ ನೋಡ್ತಾನೆ, ಅದಾದಮೇಲೆ ಸೀದಾ ನಿಮ್ಮ 9ನೇ ಭಾವ ನೋಡ್ತಾನೆ. 9ನೇ ಭಾವ ಇವತ್ತು ನೀವು ಏನದಿರಲ್ಲ ಸುಹಾಸಿನಿ ಅವರೇ, ಕುಜನಿಂದ ಅದಿರಿ. ಅಪ್ಪಿತಪ್ಪಿ ಕುಜ ಏನಾದರೂ 9ನೇ ಭಾವ ನೋಡಲಿಲ್ಲ ಅಂದಿದ್ರೆ ಫ್ಯೂಚರ್ ಭಾಳ ಕಷ್ಟ ಇತ್ತು ನಿಮಗೆ. ದಯವಿಟ್ಟು ಚಂದ್ರನ ಮುತ್ತನ್ನು ಧರಿಸ್ಕೊಳ್ಳಿ, ದಯವಿಟ್ಟು ಮುತ್ತನ್ನು ಧರಿಸ್ಕೊಳ್ಳಿ. ನಾನು ಹೇಳೋದು ಇಷ್ಟೇ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬುಧ ಹಾಗೂ ಗುರು ಶಾಂತಿ ಮಾಡ್ಕೊಳ್ಳಿ. ಇದರ ಮೇಲೆ ಏನು ಅವಶ್ಯಕತೆ ಇಲ್ಲ. ಪ್ಲಸ್ 7 ಕ್ಯಾರೆಟ್ ಮುತ್ತು ಹಾಗೂ ಮಾಣಿಕ್ಯವನ್ನು ಧರಿಸ್ಕೊಳ್ಳಿ. 7 ಕ್ಯಾರೆಟ್ ಮುತ್ತು ಹಾಗೂ ಮಾಣಿಕ್ಯವನ್ನು ಧರಿಸ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬುಧ ಗುರು ಶಾಂತಿ ಮಾಡ್ಕೊಳ್ಳಿ ಸುವಾಸನೆ. ಹೌದು, ನೋಡಿ, ನಿಮ್ಮ ನವಮಾಂಶದಲ್ಲಿ ಮಾಂಗಲ್ಯ ದೋಷ ಇದೆ. ಶುಕ್ರ ನೀಚ ಇದ್ದಾನೆ, 1ನೇ ಮನೆ ಸ್ವಾಮಿ, 7ನೇ ಮನೆ ಸ್ವಾಮಿ ಓಕೆ. 5ನೇ ಭಾವದ ಸ್ವಾಮಿ ಯಾರು? ಶನಿ ಅಷ್ಟಮ 9ನೇ ಮನೆಯಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ಬುಧ 3ರಲ್ಲಿದ್ದಾನೆ. ಸ್ವಲ್ಪ ದಾಂಪತ್ಯ ಕಿರಿಕಿರಿಯಲ್ಲ ನಿಮ್ಮದು? ದಾಂಪತ್ಯ ಕಿರಿಕಿದೆ, ನನಗೆ ಗೊತ್ತಿಲ್ಲ ನೀವು ಜೀವನ ಮಾಡ್ತಾ ಇದ್ದೀರೋ ಇಲ್ಲ ಗೊತ್ತಿಲ್ಲ, ಆದರೆ ಕಿರಿಕಿದೆ, ಇದು ಮಾತ್ರ ಹೇಳಬಲ್ಲೆ ನಾನು. ದಾಂಪತ್ಯ ಒಂದು ಸ್ವಲ್ಪ ಕಿರಿಕಿದೆ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ಕೆಲಸದ ವಿಚಾರವಾಗಿ ಏನು ಚಿಂತೆ ಇಲ್ಲ. ಮಾಲವ್ಯ ಮಹಾಪುರುಷ ರಾಜಯೋಗ ಇದೆ. ಹಾಗಾಗಿ ಹಣ, ದುಡ್ಡು, ಸೌಂದರ್ಯ ಹಾಗೂ ಫ್ಯಾಷನ್ ಇವೆಲ್ಲವನ್ನೂ ನೀವು ಫಾಲೋ ಮಾಡ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ? ಸದ್ಯ ಬುಧ ದಶೆಯಲ್ಲಿದ್ದೀರಾ. ಸ್ವಲ್ಪ ಕಷ್ಟ, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಬುಧ ದಶ, ಬುಧ ಹಾಗೂ ಗುರುಶಾಂತಿ ಮಾಡ್ಕೊಳ್ಳಿ. ಅದಾದಮೇಲೆ 7 ಕ್ಯಾರೆಟು ಮುತ್ತು ಹಾಗೂ ಮಾಣಿಕ್ಯವನ್ನು ಹಾಕ್ಕೊಳ್ಳಿ. ನಿಮಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.